ಅನ್ನು ಆಯೋಜಿಸಿ ಈ ಕಾರ್ಯಕ್ರಮದ ಘನ ನೇತೃತ್ವವನ್ನು ವಹಿಸಿರ್ತಕ್ಕಂಥ, ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ತ್ರಿಶೂಲ ಶರಣರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಕಡಕೋಳದ ಶ್ರೀಗಳಿಗೂ ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಶಾಪೂರು ಶರಣು ಮುತ್ಯರವರಿಗೂ ಕೂಡ ನಮಸ್ಕರಿಸುತ್ತಾ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ನಿಂಗಣ್ಣಣ್ಣ ನಾಯ್ಕೋಡಿಯವರೇ, ನಾಗರಾಜರವರೇ, ಗುರು ಕಾಮರವರೇ, ರವಿಯವರೇ, ವಕೀಲರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಶಾಂತಿಯಿಂದ ಇಲ್ಲಿಯವರೆಗೆ ವೀಕ್ಷಿಸಿರ್ತಕ್ಕಂಥ ನನ್ನ ತಾಯಂದಿರೇ, ಮುಡಬೂಳ ಗ್ರಾಮದ ಎಲ್ಲ ರಾಮಲಿಂಗೇಶ್ವರ ರಂಗಲಿಂಗೇಶ್ವರ ಭಕ್ತಾದಿಗಳೇ, ಅಧ್ಯಕ್ಷೀಯ ಭಾಷಣ ಅಂದರೆ ಮಾತಾಡೋಕ್ಕೆ ಏನೂ ಉಳಿದಿರೋದಿಲ್ಲ. ಯಾಕಂದರೆ ಎಲ್ಲ ವಿಷಯಗಳನ್ನು ಅವರದೇ ಒಂದು ರೀತಿಯಲ್ಲಿ ಇವತ್ತು ಈ ವೇದಿಕೆಯ ಮುಖಾಂತರ ಈ ಒಂದು ಧರ್ಮಸಭೆಯಲ್ಲಿ ತಮ್ಮದೇ ಒಂದು ದಾಟಿಯಲ್ಲಿ ಇವತ್ತು ಅನೇಕ ಜನ ಇವತ್ತು ಈ ವೇದಿಕೆಯ ಮೇಲೆ ಈಗಾಗಲೇ ಮಾತನಾಡಿದ್ದಾರೆ. ನಾನು ಈ ವಿಷಯದ ಬಗ್ಗೆ ಇವತ್ತು ಬೇರೆ ವಿಷಯದ ಬಗ್ಗೆ ಏನು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂತಂದರೆ ಧರ್ಮಸಭೆಯಲ್ಲಿ ಇವತ್ತು ನಾವು ಪುಣ್ಯ ಪಾಪದ ಬಗ್ಗೆ, ನಡವಳಿಕೆಯ ಬಗ್ಗೆ, ಸಂಸ್ಕಾರದ ಬಗ್ಗೆ ಮಾತ್ರ ಇವತ್ತು ನಾವು ಮಾತಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಮುಡಬೂಳ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಪುಣ್ಯಸ್ಮರಣೆ ಇವತ್ತು ಏನು ಪುಣ್ಯತಿಥಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನೋಡ್ತಿದ್ವಿ, ಭಾಳ ಸಂಕ್ಷಿಪ್ತವಾಗಿ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಯಿತು ಕೆಲವು ವರ್ಷಗಳ ಹಿಂದಿನಿಂದ. ಹಂತ ಹಂತವಾಗಿ ಇವತ್ತು ರಂಗಲಿಂಗೇಶ್ವರರ ಒಂದು ಆಶೀರ್ವಾದದಿಂದ ಈ ಒಂದು ಮಠದಲ್ಲಿ ಈ ಮುಡಬೂಳ ಗ್ರಾಮದ ಎಲ್ಲ ಹಿರಿಯರ ಸಹಕಾರದಿಂದ ತ್ರಿಶೂಲ ಶರಣರಿಗೆ ಒಂದು ಶಕ್ತಿ ನೀಡಿರುವುದರಿಂದ ಇವತ್ತು ವರ್ಷ ವರ್ಷ ಕೂಡ ಹೆಚ್ಚಿನ ರೀತಿಯಲ್ಲಿ ಇವತ್ತು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಈ ಮುಡಬೂಳ ಗ್ರಾಮ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ನೋಡ್ತೀವಿ, ಹಿರಿಯರು ಶರಣಪ್ಪಣ್ಣ ಆಗಿರ್ಬೋದು, ಬಸಲಿಂಗಪ್ಪ ಅವರಾಗಿರ್ಬೋದು, ಈರಣ್ಣರಾಗಿರ್ಬೋದು, ಇವತ್ತು ಬಸವರಾಜ್ ಹವಲ್ದಾರ್ ಆಗಿರ್ಬೋದು, ಈ ಗ್ರಾಮದ ಅನೇಕ ಮುಖಂಡರು ಇವತ್ತು ಎಷ್ಟು ಇವತ್ತು ಈ ಕಾರ್ಯಕ್ರಮವನ್ನು ಉತ್ಸಾಹದಿಂದ ಇವತ್ತು ನಮ್ಮ ಮಠದ ಕಾರ್ಯಕ್ರಮ, ನಮ್ಮ ಊರಿನ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ತಾಲೂಕಿನ ಬೇರೆ ಬೇರೆ ತಾಲೂಕುಗಳಿಂದ ಇವತ್ತು ಅನೇಕ ಶರಣರು ಕೂಡ ಇವತ್ತು ಈ ಒಂದು ನಿಮ್ಮ ಮುಡಬೂಳ ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿದ್ದು ಇದು ನಿಮ್ಮ ಮುಡಬೂಳ ಗ್ರಾಮದ ಪುಣ್ಯ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಒಂದು ಕಾರಣದ ನಿಮಿತ್ತ ಶರಣರನ್ನ ಇವತ್ತು ಸಾಹಿತಿಗಳನ್ನ ಕರೆಸಬೇಕಾದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಮಾತ್ರ ಅಂತ ಒಂದು ಮಹಾತ್ಮರನ್ನ ಕರೆಸಿ ತಮಗೆ ಒಳ್ಳೆಯ ವಿಷಯಗಳನ್ನು ತಿಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಈ ಮುಡಬೂಳ ಗ್ರಾಮದವರು ಇವತ್ತು ಹೆಚ್ಚಿನ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಂಬಿಕೆ ಉಳಿತಕ್ಕಂಥ ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆಲಸ ತಾವು ಮಾಡ್ತೀರಿ ಅಂತಕ್ಕಂಥ ಭಾವನೆ ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕಾಗ್ತದೆ. ಈಗ ತಾಯಂದಿರು ನಾವು ನೋಡಿದ್ವಿ, ಸುಮಾರು 7 ಗಂಟೆಯಿಂದ ಕಾರ್ಯಕ್ರಮ, 6, 6:30, 7 ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಇವತ್ತು 10, 10:30 ಗಂಟೆ ಆದರೂ ಕೂಡ ಯಾರೂ ಕೂಡ ತಮ್ಮ ಜಾಗವನ್ನು ಕದಲದೆ ಇವತ್ತು ಭಕ್ತಿಯಿಂದ ಇವತ್ತು ಸದ್ಗುರು ರಂಗಲಿಂಗೇಶ್ವರರ ಒಂದು ಈ ಒಂದು ಪ್ರವಚನ ಕಾರ್ಯಕ್ರಮ ಆಗಿರ್ಬೋದು, ಈ ವೇದಿಕೆಯ ಕಾರ್ಯಕ್ರಮವನ್ನ ಅತ್ಯಂತ ಹಿರಿಯರ ವಿಷಯಗಳನ್ನು ಅವತ್ತು ಇವೆಲ್ಲ ತಾವುಗಳೆಲ್ಲ ಆಲಿಸಿದಿರಿ. ದಯಮಾಡಿ ತಾಯಂದಿರಿಗೆ ನಾ ಹೇಳೋದಿಷ್ಟೇ, ಇವತ್ತು ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳಿಂದ ನಾವು ಕಲಿಯುವುದಿಷ್ಟೇ, ನಾವು ಏನು ಮಾಡಿದರೆ ಪುಣ್ಯ ಬರ್ತದೆ, ಏನು ಮಾಡಿದರೆ ಪಾಪ ಬರ್ತದೆ ಅಂತಕ್ಕಂಥದ್ದು ನಮ್ಮ ಮನಸ್ಸಿಗೆ ಮಾತ್ರ ಗೊತ್ತಿರ್ತದೆ. ಇವತ್ತು ನಾವು ಏನೇ ಮಾಡಿದರೂ ಕೂಡ, ನಾವು ತಪ್ಪು ಮಾಡಿದರೂ ಕೂಡ ನಮ್ಮ ಮನಸ್ಸು ನಾವು ತಪ್ಪು ಮಾಡುವಿ ಅಂತಕ್ಕಂಥ ಮಾತನ್ನ ನಮ್ಮ ಮನಸ್ಸು ಹೇಳ್ತದೆ. ಇವತ್ತು ನಾವು ಯಾರೂ ಕೂಡ ಜನರನ್ನು ಮೆಚ್ಚಲಿಕ್ಕೆ ಏನು ಮಾಡಬಾರ್ದು, ನಮ್ಮ ಮನಸ್ಸನ್ನ ನಂಬಿಕೊಂಡು ನಮ್ಮ ಮನ ಮೆಚ್ಚುವಂಥ ಕೆಲಸ ತಾವುಗಳು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಹೇಳಿದ್ರು ಶರಣಪ್ಪಣ್ಣವರಾಗಲೇ, ಸಂಸ್ಕಾರ ಮಕ್ಕಳಿಗೆ ಯಾವ ಥರ ಮನೆಯಲ್ಲಿ ಸಂಸ್ಕಾರ ಕೊಡಬೇಕು, ಯಾವ ಥರ ಮಕ್ಕಳನ್ನ ಬೆಳೆಸ್ಬೇಕಂತಕ್ಕಂಥದ್ರ ಬಗ್ಗೆ ಹೇಳಿದರು. ಅದೇ ರೀತಿಯಾಗಿ ನೀವು ಎಷ್ಟು ಜನ ಬಂದಿದ್ದೀರಿ ತಾಯಂದಿರು, ಇವತ್ತು ದೇವರು ಅಂದ್ರೆ ಏನು, ಇವತ್ತು ನಾವು ಭಕ್ತಿಲಿಂದ ಇವತ್ತು ಯಾರನ್ನ ಪೂಜೆ ಮಾಡಿದ್ರೆ ನಾವು ಪ್ರೀತಿ ದೇವರಿಗೆ ಪ್ರೀತಿ, ದೇವರು ಪ್ರೀತಿಸ್ತಕ್ಕಂಥ ಕೆಲಸ ಮಾಡಿದಾಗ ಆ ದೇವರು ನಿಮ್ಮನ್ನು ಪ್ರೀತಿಸ್ತಾನೆ. ಅಂಥ ಕೆಲಸಗಳನ್ನು ತಾವು ಮಾಡ್ಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳ ನೋಡಿದೀವಿ ನಾವು, ಎಷ್ಟೆಷ್ಟೋ ಗಳಿಸಿದಂಥವ್ರು, ಎಂತೆಂಥ ನೌಕರಿ ಮಾಡ್ತಕ್ಕಂಥವ್ರು, ತಮ್ಮನ್ನ ಬೆಳೆಸಿ ಕಷ್ಟಪಟ್ಟು ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ತಾಯಿ ತಂದೆಯನ್ನ ಇವತ್ತು ಅನಾಥಾಶ್ರಮಗಳಲ್ಲಿ ಬಿಡ್ತಕ್ಕಂಥದ್ದನ್ನು ತಾವುಗಳು ನೋಡ್ತಾ ಇದ್ದೀರಿ. ಇದು ಧರ್ಮ ಅಲ್ಲ, ಇದು ಸತ್ಯ ಅಲ್ಲ. ಯಾಕಂತಂದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಯನ್ನ ಮೊದಲು ನಿಮ್ಮ ಅತ್ತೆ ಮಾವಂದರನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು. ನೀವು ಕೂಡ ಮುಂದೊಂದಿನ ಆ ಸ್ಥಾನಕ್ಕೆ ಬರ್ತಾ ಇದ್ದೀರಿ. ಅದನ್ನು ನೆನಪಲ್ಲಿ ಇಟ್ಕೊಂಡು ನಿಮ್ಮ ಮಕ್ಕಳು ಇವತ್ತು ನಮ್ಮ ಅಜ್ಜ ಅಜ್ಜಿಗೆ ನಮ್ಮ ತಾಯಿ ಯಾವ ಥರ ನೋಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಿಮ್ಮ ಮಕ್ಕಳು ಗಮನಿಸ್ತಾ ಇರ್ತಾರೆ. ಇದನ್ನು ಬಹಳ ಒಂದು ಗಂಭೀರವಾಗಿ ತಾವುಗಳ ತಾಯಂದಿರು ತಗೋಬೇಕು. ನಾವು ನಮ್ಮ ಅತ್ತಿ ಮಾವಂದರಿಗೆ ಒಳ್ಳೆ ರೀತಿಯಿಂದ ನೋಡಿ ಅವರಿಗೆ ಗೌರವ ಕೊಟ್ಟಾಗ ನಮ್ಮ ಮಕ್ಕಳು ಕೂಡ ನಮಗೆ ಮುಂದೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಾಯಂದಿರು ಈ ಒಂದು ಧರ್ಮ ಕಾರ್ಯದಲ್ಲಿ ಇವತ್ತೇನೋ ಧರ್ಮ ಒಂದು ಏನು ಸಭೆಯಲ್ಲಿ ತಾವುಗಳೆಲ್ಲರ ಒಂದು ಮಾತನ್ನ ಆಲಿಸಿದ್ದೀರಿ. ಅದರಲ್ಲಿ ಒಳ್ಳೆಯ ವಿಷಯಗಳನ್ನ ಇಲ್ಲಿಂದ ಹಿಡ್ಕೊಂಡು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಹೋಗಿ ಇವತ್ತು ಈ ಒಂದು ಮುಡುಬೂಳ ಗ್ರಾಮದ ಈ ಒಂದು ಕಾರ್ಯಕ್ರಮ, ಈ ಒಂದು ವೇದಿಕೆ ಮುಂದಿನ ದಿನಗಳಲ್ಲಿ ಅತ್ಯಂತ ದೊಡ್ಡ ಕಾರ್ಯಕ್ರಮ ಆಗಿ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ತ್ರಿಶೂಲ ಶರಣರಿಗೆ ಇವತ್ತು ಒಂದು ಆಸೆ ಇದೆ. ನಾವು ನೀವೆಲ್ಲರೂ ಕೂಡಿ ಇವತ್ತು ಮುಂದಿನ ದಿನಗಳಲ್ಲಿ ಆ ಒಂದು ಆಶಯವನ್ನು ನಾವು ನೆರವೇರಿಸಬೇಕಾಗ್ತದೆ. ಏನಪ್ಪ ತ್ರಿಶೂಲ ಶರಣರದ ಆಶೆ ಅಂತಂದ್ರೆ, ಈ ಒಂದು ರಂಗಲಿಂಗೇಶ್ವರರ ಒಂದು ಭವ್ಯವಾದ ಮಂದಿರವನ್ನು ಕಟ್ಟಬೇಕಂತಕ್ಕಂಥದ್ದು ಆಶೆ ಅವರಲ್ಲಿದೆ. ಇದು ಬಹಳ ಸಲ ಊರಿನ ಹಿರಿಯರು ಕೂಡ ನಾವು ಪ್ರಸ್ತಾಪ ಕೂಡ ಮಾಡಿದ್ದೀವಿ. ಈ ಒಂದು ಮುಡುಬೂಳ ಗ್ರಾಮ ದೊಡ್ಡ ಗ್ರಾಮ, ನೀವು ಏನಾದರೂ ಮನಸ್ಸು ಮಾಡಿ ಇವತ್ತು ರಂಗಲಿಂಗೇಶ್ವರರ ಒಂದು ಮಂದಿರವನ್ನ ಕಟ್ಟಬೇಕಂತೇಳಿ ತಾವು ಊರಿನ ಹಿರಿಯರೆಲ್ಲರೂ ನಿರ್ಧಾರ ಮಾಡಿದರೆ ಅದೇನು ದೊಡ್ಡ ಮಾತಲ್ಲ. ರಂಗಲಿಂಗೇಶ್ವರರು ಆಶೀರ್ವಾದ ಮಾಡೇ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅವರ ತ್ರಿಶೂಲ ಶರಣರ ಒಂದು ಆಸೆಯನ್ನ ನಾವು ನೀವೆಲ್ಲರೂ ಕೂಡಿ ನೆರವೇರಿಸೋಣ. ಒಂದು ಸುಂದರವಾದ ಒಂದು ಮಠವನ್ನು ಕಟ್ಟಿ ಈ ಒಂದು ಧರ್ಮಕ್ಷೇತ್ರವನ್ನಾಗಿ ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಅಧ್ಯಕ್ಷೀಯ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಬೆಳೆಯಿರಿ, ನಿಮ್ಮೊಂದಿಗೆ ಇತರರನ್ನು ಬೆಳೆಸಿ, ಇಂತಹ ಕಾರ್ಯಕ್ರಮಗಳನ್ನು 10 ಪಟ್ಟು ಮಾಡುವಂಥ ಶಕ್ತಿ ನಿಮ್ಮೆಲ್ಲರಲ್ಲಿ ಬೆಳೆಯಲಿ ಅನ್ನುವಂಥ ಉದಾತ್ತ ಗುಣವನ್ನು, ಉದಾತ್ತ ಮಾತುಗಳನ್ನು ತಮ್ಮ ಮಾತುಗಳೊಂದಿಗೆ ಹೇಳಿದಂತಹ ಅಧ್ಯಕ್ಷರಾಗಿರ್ತಕ್ಕಂಥ ಗೌಡಪ್ಪಗೌಡ ಆಲ್ದಾಳ್ ಜಿಲ್ಲಾಧ್ಯಕ್ಷರು, ಇವರಿಗೆ ಈ ವೇದಿಕೆ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು. ಈ